ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು rakesh jhunjhunwala ಸರ್ ಅವ್ರದ ಸೆಕ್ಟರ್ ಅಲೋಕೇಶನ್ ಬಗ್ಗೆ ತಿಳ್ಕೊಳ್ಳೋಣ ನೋಡ್ರಿ. ಅಂತಂದ್ರೆ ವೀಕ್ಷಕರೇ, rakesh jhunjhunwala ಅವರ ಯಾವ್ಯಾವ ಸೆಕ್ಟರ್ನಾಗ ಎಷ್ಟೆಷ್ಟು ಪರ್ಸೆಂಟೇಜ್ ಅವರು ರೊಕ್ಕನ ಹಾಕ್ಯಾರ ಅಂತ ತಿಳ್ಕೊಳ್ಳೋಣ. ಇದ್ರಲ್ಲೇ ನಮಗೆ ಏನ್ ಗೊತ್ತಾಗ್ತೈತೆ ಅಂತಂದ್ರೆ ವೀಕ್ಷಕರೇ, ಎಲ್ಲಾ ದೊಡ್ಡ ದೊಡ್ಡ ಇನ್ವೆಸ್ಟರ್ ಯಾವ ತರ ಡೈವರ್ಸಿಫೈ ಮಾಡ್ತಾರೆ ಸೆಕ್ಟರ್ಗಳ್ನಾಗ ಅಂತ ಇದ್ರಲ್ಲೇ ನಮ್ಗೆ ತಿಳಿತೈತಿ. ಅನಾನ ವೀಕ್ಷಕರೇ, ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಅನಾನ ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, rakesh jhunjhunwala ಅವ್ರದ ನೆಟ್ವರ್ಕ್ ನೋಡ್ಬೋದು, 48,834 ಕೋಟಿ ನೆಟ್ವರ್ತ್ ಐತಿ. ಅವ್ರಿಗಿಲ್ಲ ಈ ಜಗತ್ನಾಗ. ಬಟ್ ವೀಕ್ಷಕರೇ, ಅಂದ್ರೆ ಅವ್ರ ವೈಫ್ ಹೆಸರಲ್ಲೇ ಇಷ್ಟು ಆಸ್ತಿ ಐತಿ ಈಗ 48,000 ಕೋಟಿಗಿಂತನೂ ಹೆಚ್ಚು. ವೀಕ್ಷಕರು, ಇವ್ರು ನಮ್ಮ ದೇಶದ ಎರಡನೇ ದೊಡ್ಡ ಇನ್ವೆಸ್ಟರ್ ಆಗ್ತಾರ. ಫಸ್ಟ್ ರಾಧಾಕೃಷ್ಣ ದಮ್ಮಾನಿ. ಇವ್ರ ವೀಕ್ಷಕರೇ rakesh jhunjhunwala ಅವರ ಗುರುನ ರಾಧಾಕೃಷ್ಣ ದಮ್ಮಾನಿ. ಕಮೆಂಟ್ ಸೆಕ್ಷನ್ ಹೇಳ್ರಿ, ಅವ್ರ ಬಗ್ಗೆನೂ ವಿಡಿಯೋ ಮಾಡ್ತೇನೆ. ನೋಡ್ಬೋದು ವೀಕ್ಷಕರೇ, rakesh jhunjhunwala ಅವ್ರದ್ದು ಸಿಮೆಂಟ್ ಅಂಡ್ ಕನ್ಸ್ಟ್ರಕ್ಷನ್ ಸೆಕ್ಟರ್ನಾಗ ನೋಡ್ಬೋದು 4.56% ಇನ್ವೆಸ್ಟ್ಮೆಂಟ್ ಐತಿ. ರಿಟೇಲ್ನಾಗ ನೋಡ್ಬೋದು 6.38% ಇನ್ವೆಸ್ಟ್ಮೆಂಟ್ ಐತಿ ರಿಟೇಲ್ ಸೆಕ್ಟರ್ನಾಗ ವೀಕ್ಷಕರೇ. ವೀಕ್ಷಕರೇ, ಆಟೋಮೊಬೈಲ್ ಸೆಕ್ಟರ್ನಾಗ ನೋಡ್ಬೋದು 9.85% ಇನ್ವೆಸ್ಟ್ಮೆಂಟ್ ಐತಿ. ಮತ್ತು ಫಾರ್ಮಾ ಮತ್ತು ಬಯೋಟೆಕ್ನಾಗ ನೋಡ್ಬೋದು 12.01% ಐತಿ. ಬ್ಯಾಂಕಿಂಗ್ನಾಗ ನೋಡ್ಬೋದು 20.92% ಇನ್ವೆಸ್ಟ್ಮೆಂಟ್ ಐತಿ. ಅದರ್ಸ್ನಾಗ ನೋಡ್ಬೋದು 11.24% ಇನ್ವೆಸ್ಟ್ಮೆಂಟ್ ಐತಿ. ಮತ್ತು ರೆಸ್ಟೋರೆಂಟ್ ಮತ್ತು ಟೂರಿಸಮ್ ಸೆಕ್ಟರ್ನಾಗ 3.97% ಇನ್ವೆಸ್ಟ್ಮೆಂಟ್ ಐತಿ. ಎಲ್ಲಕ್ಕಿಂತ ಹೆಚ್ಚು ಇನ್ವೆಸ್ಟ್ಮೆಂಟ್ ನೋಡ್ಬೋದು ವೀಕ್ಷಕರೇ, ಟೆಕ್ಸ್ಟೈಲ್ಸ್ ಆ್ಯಂಡ್ ಎಕ್ಸೆಸರೀಸ್ನಾಗ ಐತಿ 31.07% ವೀಕ್ಷಕರೇ. ಟೆಕ್ಸ್ಟೈಲ್ ಮತ್ತು ಎಕ್ಸೆಸರೀಸ್ನಾಗನ ಭಾಳ ಹೂಡಿಕೆ ಐತಿ ಈ ಸೆಕ್ಟರ್ನಾಗ ವೀಕ್ಷಕರೇ. ಟೆಕ್ಸ್ಟೈಲ್ ಮತ್ತು ಎಕ್ಸೆಸರೀಸ್ನಾಗ ಯಾಕೈತೆ ಅಂತಂದ್ರೆ ಇವ್ರದ್ದು ಎಲ್ಲಕ್ಕಿಂತ ದೊಡ್ಡ ಮಲ್ಟಿ ಬ್ಯಾಗರ್ ಸ್ಟಾಕ್ ಎಲ್ಲರಿಗೂ ಗುರ್ತೈತಿ. ನಿಮ್ಮ ಸ್ಟಾಕ್ ಮಾರ್ಕೆಟ್ನಾಗ rakesh jhunjhunwala ಅವ್ರ ಬಗ್ಗೆ ಏನ್ರಿ ಸ್ವಲ್ಪ ಗುರ್ತಿದ್ರ ಟೈಟನ್ ವೀಕ್ಷಕರೇ. ಟೈಟನ್ ಎಲ್ಲಕ್ಕಿಂತ ಹೆಚ್ಚು ಹೂಡಿಕೆ ಇತ್ತ ಮತ್ತು ಟೈಟನ್ ಭಾಳ ಮಲ್ಟಿ ಬ್ಯಾಗರ್ ರಿಟರ್ನ್ ಕೊಟ್ಟೈತಿ. ಆದ ಕಾರಣ ವೀಕ್ಷಕರೇ ನೋಡ್ಬೋದ ಟೆಕ್ಸ್ಟೈಲ್ಸ್ ಆ್ಯಂಡ್ ಎಕ್ಸೆಸರೀಸ್ ಸೆಕ್ಟರ್ನಾಗ ಭಾಳ ರೊಕ್ಕನ ಇವ್ರ ಹಾಕ್ಯಾರ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ ನೋಡ್ಬೋದ ಇವರು ಕೀ ಇನ್ವೆಸ್ಟ್ಮೆಂಟ್ ಸ್ಟಾಕ್ಗಳನ್ನ ನೋಡ್ಬೋದ ಟೈಟನ್ ಐತಿ, ಸ್ಟಾರ್ ಐತಿ, ಮತ್ತು ಟಾಟಾ ಮೋಟರ್ಸ್ ಐತಿ, ಮತ್ತು ಮೆಟ್ರೋ ಐತಿ ವೀಕ್ಷಕರೇ. ವೀಕ್ಷಕರೇ, ಇವ ನಾಲ್ಕು ಕಂಪ್ನಿನಾಗ ಭಾಳ ಇನ್ವೆಸ್ಟ್ಮೆಂಟ್ ಐತಿ ಇವ್ರದ ವೀಕ್ಷಕರೇ. ಈಗ ನಾವು ಅಂತೇವಿ, ಈಗ ನೀವು ಎಲ್ಲ ಯೂಟ್ಯೂಬರ್ಸ್ಗೂ ಕೇಳಿರ್ಬೋದು, ಈಗ rakesh jhunjhunwala ಅವರ ಟೈಟನ್ ತೊಗೊಂಡಿರವ ಇನ್ ಕಾಲ್ನಾಗ ಈಗ ಮಲ್ಟಿ ಬ್ಯಾಗರ್ ರಿಟರ್ನ್ ಕೊಟ್ಟೈತಿ, ಅನಾನ rakesh jhunjhunwala ಅವ್ರದ್ದು ಆಸ್ತಿ ನೋಡ್ಬೋದು ನೀವು ಎಷ್ಟಾಗೈತೆ ಅಂತ ಹಾಗೆಲ್ಲ ಹೇಳ್ತಾರೆ. ಅನಾನ ನಾವೆಲ್ಲ ಏನು ಅಂತೇವಂತಂದ್ರೆ, ಹೌದಪ್ಪ rakesh jhunjhunwala ಅವರ ಟೈಟನ್ನಾಗ ರೊಕ್ಕನ ಹಾಕಿರ ಅನಾನ ಅವ್ರು ಅಷ್ಟು ಶ್ರೀಮಂತರಾದ್ರೆ ಅನಾನ ನಾವು ಟೈಟನ್ನಾಗನ ರೊಕ್ಕ ಹಾಕೋನು ಅಂತ ಎಲ್ಲಾರ್ದು ತಲೆಯಾಗ ಬರ್ತೈತಿ. ಬಟ್ ವೀಕ್ಷಕರೇ, ಅವರ ಟೈಟನ್ ಯಾವಾಗ ತೊಗೊಂದಿರ ಅಂತಂದ್ರೆ ಟೈಟನ್ದ ಸ್ಟಾಕದ ಪ್ರೈಸ್ 3 ರೂಪಾಯಿ ಇದ್ದಾಗ ತೊಗೊಂದಿರ, ಈಗ 3,000 ಸಮೀಪ ಐತಿ ವೀಕ್ಷಕರೇ. ಈಗ 3 ರೂಪಾಯಿದಿಂದ 3,000 ಬಂದೈತಂದ್ರೆ ಈಗ ನಾವು ರೊಕ್ಕ ಹಾಕ್ರ ಅದ್ರಾಗ ರೊಕ್ಕ ಆಗೋ ಚಾನ್ಸಸ್ ಭಾಳ ಕಡಿಮೆ ಐತಿ, ಭಾಳ ಕಡಿಮೆ ರಿಟರ್ನ್ ಕೊಡ್ತೈತಿ. ಯಾಕಂದ್ರೆ ಅದು ಒಂದು ಲಾರ್ಜ್ ಕ್ಯಾಪ್ ಕಂಪ್ನಿ ಆಗೈತಿ. ಮೊದಲಾದ ಒಂದು ಸ್ಮಾಲ್ ಕ್ಯಾಪ್ ಕಂಪ್ನಿ ಇತ್ತು. 300 ಕೋಟಿ ಮಾರ್ಕೆಟ್ ಕ್ಯಾಪ್ ಇದ್ದಾಗ rakesh jhunjhunwala ಅವ್ರು ತೊಗೊಂಡಿರ್ ವೀಕ್ಷಕರೇ. ಮತ್ತು ಅದು ಏನಾಗಿತ್ತು ಅಂತಂದ್ರೆ ಅದಕ್ಕಿಂತ ಮೊದಲ ಮೋತಿಲಾಲ್ ಓಸ್ವಾಲ್ ಕಂಪ್ನಿದ ಓನರ್ ಇದಾರಲ್ಲ ರೀ ರಾಮದೇವ್ ಅಗರ್ವಾಲ್ ಅವ್ರ 3 ರೂಪಾಯಿಗಿಂತನೂ ಕಡಿಮೆನ್ಯಾಗ ತೊಗೊಂಡು 30 ರೂಪಾಯಿಕ ಮಾರ್ಬಿಟ್ಟಿರಂತ್ರಿ ಟೈಟನನ್ನ.
ಬಟ್ rakesh jhunjhunwala ಅವ್ರು ಯಾವಾಗ ತೊಗೊಂಡ್ರ ಅಂದ್ರೆ 30 ರೂಪಾಯಿದಿಂದ ಏನು ಟೈಟನ್ ಮತ್ತು ಬೀಳ್ಕೊಂಡು ಬೀಳ್ಕೊಂಡು 3 ರೂಪಾಯಿಗೆ ಬಂತಲ್ಲ ರೀ. ಅವಾಗ rakesh jhunjhunwala ಅವರ ಸ್ಟಾಕ್ಗಳನ್ನು ಭಾಳ ಹೆವಿ ಕ್ವಾಂಟಿಟಿಯನ್ನು ಬಾಯ್ ಮಾಡತ್ರಂತ. ಅವಾಗ ಎಲ್ಲರೂ ಹೇಳತ್ತರಂತ rakesh jhunjhunwala ಅವ್ರಿಗೆ, ನೀವು ತೊಗೋಬೇಡ್ರಿ, ಸ್ಟಾಕ್ ಭಾಳ ಬೀಳತೈತಿ, ಕರೆಕ್ಟ್ ಇಲ್ಲ, ಹಂಗೆ ಹಿಂಗೆ. ಬಟ್ rakesh jhunjhunwala ಅವ್ರ ಯಾರ್ದು ಕೇಳಿಲ್ಲ. ಟೈಟನನ್ನು ತೊಗೊಂಡ್ರು ತೊಗೊಂಡ್ರು ತೊಗೊಂಡ್ರೆ ಈಗ ನೋಡ್ಬೋದು ಟೈಟನ್ ಸ್ಟಾಕ್ ಪ್ರೈಸ್ ಎಷ್ಟೈತಂತ ಮತ್ತು ಅದ್ರಲ್ಲೇನ ಎಷ್ಟೋ ಕೋಟ್ಯಾಧಿಪತಿ rakesh jhunjhunwala ಅವರ ಆದ್ರ. ಅಣ್ಣಾನ ವೀಕ್ಷಕರೇ, ಈ ಸ್ಟಾಕ್ ಮಾರ್ಕೆಟ್ನಾಗ ಯಾರ್ದು ಕಾಲನ್ನು ಕೇಳಬಾರ್ದ. ಈಗ ನೀವು ಯಾವುದೇ ಸ್ಟಾಕನ್ನು ತೊಗೊಂಡಿರ್ತೀರಿ ಸ್ವಲ್ಪ ಪ್ರೈಸ್ನಾಗ, ಅದು ಒಂದು ಸ್ವಲ್ಪ ಏರಿರ್ತೈತಿ, ಒಂದು 10 ಪಟ್ಟು 2 ಪಟ್ಟು ಆಗಿರ್ತೈತಿ. ಅವಾಗ ಏನಂತಾರಂದ್ರೆ ಮಂದಿ ಮುಗಿತ್ಪ ಈಗ ಮಾರ್ಬಿಡ, ಇದೇನು ಉಪಯೋಗ ಇಲ್ಲ, ಅದ್ರ ಫಂಡಮೆಂಟಲ್ ಕೆಟ್ಟೈತಿ, ಹಂಗೆ ಹಿಂಗೆ ಅಂತ ಭಾಳ ಮಂದಿ ಹೇಳ್ತಾರೆ, ನಾಲೆಜ್ ಕೊಡ್ತಾರೆ. ಬಟ್ ವೀಕ್ಷಕರೇ, ನೀವು ತೊಗೊಂಡಿದ್ದ ಕಂಪ್ನಿ ಮ್ಯಾಗ ನೀವು ಅನಾಲಿಸಿಸ್ ಮಾಡಿರ್ತೀರ, ಅದ್ರ ಮ್ಯಾಗ ಏನ್ರ ವಿಶ್ವಾಸ ಇದ್ರೆ ಆ ಕಂಪ್ನಿಯನ್ನ ಮಾರಂಗಿಲ್ಲ. ಅದ್ ಬಿಟ್ರೆ ವೀಕ್ಷಕರೇ ನೋಡಿರ್ಬೋದ, ಮತ್ತೊಂದು ರಾಮದೇವ್ ಅಗರ್ವಾಲ್ ಅವ್ರು ಮತ್ತೊಂದು ಹೇಳಿರ, ಮೊನ್ನೆ ನಾ ಇಂಟರ್ವ್ಯೂ ಕೇಳತ್ತೀನಿ, ಹತ್ರ ಏನು ಹೇಳಿರ ಅಂತಂದ್ರೆ HDFC ಬ್ಯಾಂಕನ್ನು ತೊಗೊಂಡಿರ್ ವೀಕ್ಷಕರೇ. HDFC ಬ್ಯಾಂಕನ್ನು ಏನೋ 60 ರೂಪಾಯಿ 70 ರೂಪಾಯಿನಾಗ ತೊಗೊಂಡಿರ, 100 ರೂಪಾಯಿ ಬರಾನ ಯಾರೋ ಅಂದ್ರಂತ, ಏ ಈಗ ಮಾರ್ಬಿಡಪ್ಪ ಇದ್ರದ್ದು ಇಷ್ಟ ಐತಿ ಹಂಗೆ ಹಿಂಗೆ ಅನ್ನೋ ಮಾರ್ಬಿಟ್ರಂತ. ವೀಕ್ಷಕರೇ ನೋಡ್ಬೋದು ಈಗ HDFC bank ಎಷ್ಟು ಏರೈತಂತ. ಅಣ್ಣಾನ ಹೇಳ್ತೀವಿ ನಾವು ಸ್ಟಾಕ್ ಮಾರ್ಕೆಟ್ನಾಗ ಯಾರ್ದು ಕಾಲನ್ನು ಕೇಳಬಾರ್ದು, ಪರ್ಸ್ನಲಿ ನಂದು ಕಾಲನ್ನು ಕೇಳಬಾರ್ದು. ಮತ್ತು ನೀವು ತೊಗೋಬೇಕು. ಈಗ rakesh jhunjhunwala ಅವ್ರು 30 ರೂಪಾಯಿ ಟೈಟನ್ 3 ರೂಪಾಯಿ ಬಂದ್ರೂ ಅನ್ಜುಲ್ದಾಗ ತೊಗೊಂಡ್ರೆ ಅಣ್ಣಾನ ಈಗ ಕೋಟ್ಯಾಧಿಪತಿ ಆಗ್ಯಾರ ವೀಕ್ಷಕರೇ. ಅಣ್ಣಾನ ಸ್ಟಾಕ್ ಮಾರ್ಕೆಟ್ನಾಗ ಸ್ವಲ್ಪ ರಿಸ್ಕನ್ನು ತೊಗೊಳಕ ಬೇಕಾಗ್ತೈತಿ. ಬಟ್ ಆ ರಿಸ್ಕನ್ನು ನೀವು ಹೆಂಗೆ ಮ್ಯಾನೇಜ್ ಮಾಡಿ, ಹೆಂಗೆ ನೀವು ಅನಾಲಿಸಿಸ್ ಮಾಡಿ ಸ್ಟಾಕದ ಬಗ್ಗೆ, ಆ ಕಂಪ್ನಿದ ಪ್ರಮೋಟರ್ ಬಗ್ಗೆ ವಿಶ್ವಾಸ ಇಟ್ಟು ಹೆಂಗೆ ಕಂಪ್ನಿಯನ್ನು ತೊಗೋತೀರಿ, ಆ ಥರ ನಿಮ್ದು ಸ್ಟಾಕ್ ಓಡ್ತೈತಿ. ಮತ್ತೊಂದು ಸ್ಟಾಕದ ಬಗ್ಗೆನೂ ಮಾತಾಡಬೇಕಾಗ್ತೈತಿ. ಯಾವ್ದು ಯಾವ್ದಂತಂದ್ರೆ ಯುನೈಟೆಡ್ ಬೆವರೇಜ್. ಯುನೈಟೆಡ್ ಬೆವರೇಜ್ ನಾನು ನಿನ್ನೆನೇ ಹೇಳಿದ್ನಿ, ಆಲ್ಕೋಹಾಲ್ ಸೆಕ್ಟರ್ದ ಸ್ಟಾಕ್ಗಳ ಬಗ್ಗೆ ವಿಡಿಯೋ ಮಾಡಿದ್ನಿ, ಅದ್ರ ಲಿಂಕು ಡಿಸ್ಕ್ರಿಪ್ಷನ್ ಐತಿ, ಆ ವಿಡಿಯೋನ ಹೋಗಿ ನೋಡ್ಬೋದು. United Beverage stock Rakesh Jhunjhunwala ಅವರ 60 ರೂಪಾಯಿ ಸಮೀಪ ಏನ್ರೆ ತೊಗೊಂಡಿರ. ಸ್ಟಾಕ್ ಏರಿ ಏರಿ ಹೋಗಿತ್ತು ವೀಕ್ಷಕರೇ, 300-400 ರೂಪಾಯಿ ಆಗಿತ್ತು. ಎಕ್ಸಾಕ್ಟ್ ಪ್ರೈಸ್ ನಂಗೆ ಗೊತ್ತಿಲ್ಲ. ಹೋಗಾನ ವೀಕ್ಷಕರೇ, ವಿಜಯ್ ಮಲ್ಯ ಅವ್ರದ್ದು ಕಂಪ್ನಿ ಇತ್ತು ಯುನೈಟೆಡ್ ಬೆವರೇಜ್. ವಿಜಯ್ ಮಲ್ಯ ಅವರ ದೇಶನ ಬಿಟ್ಟು ಹೋಗ್ಬಿಟ್ರ. ದೇಶನ ಬಿಟ್ಟು ಹೋಗೋಣ ಭಾಳ ಮಂದಿ ಅಂದ್ರೆ rakesh jhunjhunwala ಅವ್ರಿಗೆ ನಿಮ್ದು ಭಾಳ ಸ್ಟೇಕ್ ಯುನೈಟೆಡ್ ಬೆವರೇಜ್ನಾಗ ಐತಿ, ನೀವು ಮಾರ್ಬಿಡ್ರಿ, ಯಾಕಂತಂದ್ರೆ ಪ್ರಮೋಟರ್ ಓಡಿ ಹೋದ್ರ ಅಂತ ಅಂದ್ರೆ. ಬಟ್ rakesh jhunjhunwala ಅವ್ರು ಏನು ಹೇಳ್ರಂತಂದ್ರೆ, ನಾ ತೊಗೊಂಡೇನಿ ಸ್ಟಾಕನ್ನು 60 ರೂಪಾಯಿ, ಈಗೈತಿ 400 ರೂಪಾಯಿ, ಏನ್ರಿ 50% ಬಿದ್ರೂ 200 ರೂಪಾಯಿಗೆ ಬರ್ತೈತಿ, ನಾ ತೊಗೊಂಡಿದ್ದ ಪ್ರೈಸ್ಗಿಂತ ಕಡಿಮೆ ಏನು ಹೋಗಂಗಿಲ್ಲ. ಮತ್ತು ನಾ ಪರ್ಸ್ನಲಿ ಡೈಲಿ 2 ಬಾಟ್ಲಿ ಕುಡಿಯೋ ಮನುಷ್ಯ ಇದ್ದೇನೆ, ನನಗೆ ಗುರ್ತೈತಿ ಆ ಸ್ಟಾಕದ ಬೆಲೆ ಅಂತ ಅಂದ್ರೆ. ಅಂದ್ರೆ ವೀಕ್ಷಕರೇ ಯಾವ ಥರ ಇದ್ರ rakesh jhunjhunwala ಅವರು ಅಂತ ನೀವು ಇದ್ರಲ್ಲೇನ ತಿಳ್ಕೊಬೋದು. ಅಣ್ಣಾನ ವೀಕ್ಷಕರೇ, ನಮ್ಮ ದೇಶನಾಗಿಂದ ವಾರೆನ್ ಬಫೆಟ್ ಅಂತಾನು ಅನ್ಬೋದು ನಾವು rakesh jhunjhunwala ಅವ್ರಿಗೆ. ವಾರೆನ್ ಬಫೆಟ್ಗಿಂತನೂ ಹೆಚ್ಚು ಅನ್ಬೋದು. ಯಾಕಂದ್ರೆ rakesh jhunjhunwala ಅವರ ಈ ಜಗತ್ನಾಗ ಭಾಳ ವರ್ಷ ಬದುಕಲಿಲ್ಲ, ವಾರೆನ್ ಬಫೆಟ್ ಅವ್ರ ಅದ ಈ ಜಗತ್ನಾಗ ಭಾಳ ವರ್ಷ ಬದುಕಿರ. ಮತ್ತು ವೀಕ್ಷಕರೇ, rakesh jhunjhunwala ಅವ್ರದ್ದು ನಾವು ಇಯರ್ ಆನ್ ಇಯರ್ ರಿಟರ್ನ್ ಅನ್ನ ನೋಡ್ರೆ ಹೆಚ್ಚಿತ್ತು ವೀಕ್ಷಕರೇ ವಾರೆನ್ ಬಫೆಟ್ ಅವ್ರಿಗಿಂತನೂ. ಅಣ್ಣಾನ ವೀಕ್ಷಕರೇ, rakesh jhunjhunwala ಅವರ ಗ್ರೇಟ್ ಇನ್ವೆಸ್ಟರ್ ಅಂತ ನಾವು ಅನ್ಬೋದ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗೈತೆ ಅನಿಸ್ತೈತಿ. ಇವೆಲ್ಲ ನಿಮಗೆ ಸ್ಟೋರಿಗಳನ್ನು ತಿಳಿದು rakesh jhunjhunwala ಅವ್ರ ಬಗ್ಗೆ. ನಾನು ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.